ಎಲ್ಲರಿಗೂ ನಮಸ್ಕಾರ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ನ ಜಿಲ್ಲಾ ಕ್ರಿಕೆಟ್ ಟೂರ್ನಮೆಂಟ್ ನ ಆಯೋಜನೆ ಮಾಡಿದ್ದು ಮೂರು ದಿನಗಳಿಂದ ಕೂಡ ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ಹಲವಾರು ನಮ್ಮ ಜಿಲ್ಲೆಯ ಪ್ರತಿಯೊಬ್ಬ ತಾಲೂಕಿನ ಕ್ರಿಕೆಟ್ ಆಟಗಾರರು ಈ ಒಂದು ಕ್ರಿಕೆಟ್ ಮುಳಬಾಗಿಲಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ನಲ್ಲಿ ಭಾಗಿಯಾಗಿದ್ದು ಎಲ್ಲರೂ ಕೂಡ ಮೊದಲನೇ ಬಹುಮಾನ ಎರಡನೇ ಬಹುಮಾನ ಮೂರನೇ ಬಹುಮಾನ ಆಸಕ್ತಿಯಿಂದ ಆಡಿ ಸೋಲು ಗೆಲುವು ಕೂಡ ಸಹಜ ಆಟದಲ್ಲಿ ಇವತ್ತು ಈ ಒಂದು ಟೂರ್ನಮೆಂಟ್ ನ ಕೂಡ ಲೈವ್ ಅಲ್ಲಿ ವೀಕ್ಷಣೆ ಮಾಡುತ್ತಿದ್ದಾರೆ ಯಾವ ರೀತಿ ಮುಳುಬಾಗಿಲಿನಲ್ಲಿ ಈ ಒಂದು ಟೂರ್ನಮೆಂಟ್ ನ ಆಟ ಆಡಿಸಿರುವಂತಹ ನಮ್ಮ ಎಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ ರೀತಿ ನಮ್ಮ ರೋಷನ್ ಆಗಿರಬಹುದು ನಮ್ಮ ಇಮ್ರಾನ್ ಆಗಿರಬಹುದು ಚಂದವಣ ಆಗಿರಬಹುದು ಮತ್ತೆ ನಬಿ ಆಗಿರಬಹುದು ಇವರೆಲ್ಲರ ಸಹಕಾರದಿಂದ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮೂರು ದಿನ ಕ್ರಿಕೆಟ್ ಟೂರ್ನಮೆಂಟ್ ಆಟ ಆಡಿಸ್ಬೇಕಂದ್ರೆ ತುಂಬಾ ಕಷ್ಟ ಇದೆ ತುಂಬಾ ನಿಂದ ನಿಂದನೆಗಳು ಕೂಡ ಹಲವಾರು ರೀತಿಯಲ್ಲಿ ಒಬ್ಬೊಬ್ಬರು ಅವ್ರದ್ದು ರೀತಿಯಲ್ಲಿ ಮಾತನಾಡುತ್ತಾರೆ ಯಾವುದಕ್ಕೂ ಕೂಡ ಕಿವಿ ಕೊಡದೆ ಈ ಟೂರ್ನಮೆಂಟ್ ಅನ್ನ ಯಶಸ್ವಿ ಆಗಿದೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಮಾಜಿ ಶಾಸಕರು ಸಚಿವರು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸ್ಕೊಟ್ಟಿರುವಂತಹ ನಿಜವಾಗಲೂ ಕೂಡ ಜನಪ್ರಿಯ ಶಾಸಕರು ಅಂದ್ರೆ ಎರಡನೇ ಮಾತೆ ಇಲ್ಲ ಯಾಕಂದ್ರೆ ಅಭಿವೃದ್ಧಿ ಅಧಿಕಾರ ಅನ್ನೋಂತಹ ಬಿರುದನ್ನು ಮುಳಬಾಗಿಲು ತಾಲೂಕಿನ ಜನತೆ ಕೊಟ್ಟಿದ್ದಾರೆ ನಾನು ಹೆಮ್ಮೆಯಿಂದ ಹೇಳುತ್ತೇನೆ ಹೊರಗೊಂದು ಹೊಳಗೊಂದು ಮಾತಾಡ್ಲಿಕ್ಕೆ ಹೋಗಲ್ಲ ನಮ್ಮ ಮುಳುಬಾಗಿಲ ತಾಲೂಕಿನಲ್ಲಿ ಹಲವಾರು ಶಾಸಕರು ಗೆದ್ದಿದ್ದಾರೆ ಅವರವರ ಮಟ್ಟಿಗೆ ಅವರು ಕೆಲಸಗಳನ್ನ ಮಾಡಿದ್ದಾರೆ ನಾನು ಇಲ್ಲ ಅನ್ನಲ್ಲ ಆದ್ರೆ ಹೆಚ್ಚಿನ ಕಾರ್ಯಕ್ರಮ ಒಂದು ಹೆಚ್ಚಿನ ಒಂದು ಸಮಾಜ ಸೇವೆ ಜನರ ಪರವಾಗಿ ಜನರ ಅಭಿವೃದ್ಧಿಗಾಗಿ ಒಂದು ಒಳ್ಳೆ ಒಂದು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಯಾಕೆಂದ್ರೆ ನಾನು ಇಲ್ಲಿ ನಮ್ಮ ಮಾಜಿ ಶಾಸಕ ನಾಗೇಶ್ ಸರ್ ಇದಾರೆ ಆದ್ರಿಂದ ಏನೋ ಅವ್ರನ್ನ ಹೋಗಬೇಕು ಅಂತ ನಾನು ಮಾತಾಡ್ತಾ ಇಲ್ಲ ಯಾಕಂದ್ರೆ ಮಾಧ್ಯಮದಲ್ಲಿ ಇವರು ನೋಡ್ತಾರೆ ಹೊರಗೊಂದು ಒಳಗೊಂದು ಅವಾಗ ಹೇಳಿದೀನಿ ಇರೋದನ್ನ ಇದ್ದಾಗೆ ಮಾತನಾಡ್ತೀನಿ ಆವತ್ತೇ ಇರಲಿ ಆದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಜನಪ್ರಿಯ ಶಾಸಕರು ಎಚ್ ನಾಗೇಶ್ ಸರ್ ಅವರು ಹಾಗೆ ಹಲವಾರು ಮುಖಂಡರು ಕೂಡ ನಮ್ಮ ಆರ್ ಕೆ ಸರ್ ಆಗಿರ್ಬೋದು ಶ್ರೀನಿವಾಸ ಅಣ್ಣ ಆಗಿರಬಹುದು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಟೂರ್ನಮೆಂಟ್ ನ ಯಶಸ್ವಿ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ಇದ್ರಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡ್ತಾ ಇರುವಂತ ನಾಗೇಶ್ ಸರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಈ ಒಂದು ಮುಂದಿನ ದಿನಗಳಲ್ಲಿ ನಮ್ಮ ಇದೇ ರೀತಿ ತಾವು ಸಹಕಾರ ನಮ್ಗೆ ಕೊಡಬೇಕು ತಮ್ಮ ಸಹಕಾರ ಖಂಡಿತವಾಗ್ಲೂ ನಮ್ಗೆ ನಿಮ್ಮ ಒಂದು ಪ್ರಾಣ ಇರೋ ಗಂಟಾನು ಕೂಡ ನಿಮ್ಮ ಜೊತೆ ಇರ್ತೇವೆ ನೀವು ನಮ್ಗೆ ಸಹಕಾರ ಕೊಡ್ತೀರಾ ಅಂತ ನಮ್ಮ ಒಂದು ಇಂತಹ ಒಂದು ಕಾರ್ಯಕ್ರಮ ಭಾಗಿಯಾಗಿ ನಾವು ಒಂದು ಎರಡು ಗಂಟೆ ಕಾಲ ಕ್ರಿಕೆಟ್ ನಾವು ವೀಕ್ಷಣೆ ಮಾಡಿ ಫೈನಲ್ ಆಗಿ ಎಲ್ಲವೂ ಕೂಡ ವೀಕ್ಷಣೆ ಮಾಡಿದ್ದಾರೆ ನಿಜವಾಗ್ಲೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ ನಮ್ಮ ಸಾಹೇಬ್ರ ನಾಗೇಶ್ ಸರ್ ಅವ್ರಿಗೆ ಆದ್ರಿಂದ ಈ ಒಂದು ನಮ್ಮ ರೋಷನ್ ಅವರು ಇಮ್ರಾನ್ ಅವರು ನವಿ ಅವರು ಚಂದ್ರು ಅವರು ಅದ್ರ ಜೊತೆಗೆ ನಮ್ಮ ಶ್ರೀನಿವಾಸಣ್ಣ ಆಗಿರ್ಬೋದು ಎಲ್ಲ ಎಲ್ಲ ಯುವಕರು ಯಾಕಂದ್ರೆ ಕ್ರಿಕೆಟ್ ವಾಲಿಬಾಲ್ ಟೂರ್ನಮೆಂಟ್ ಯಾರು ಆಡ್ತಾರೆ ಅವ್ರಿಗೆ ಮೈ ಗಟ್ಟಿಯಾಗಿರ್ತದೆ ಆಟ ಒಂದು ಯಾವ ಗಲಾಟೆಗಳಲ್ಲಿ ನಮ್ಮ ಗಲಾಟೆ ಏನಾದ್ರು ಆ ಏನಾದ್ರು ಒಂದು ಬೈದಾಗ ಏನಾದ್ರು ಹೆಚ್ಚು ಕಡಿಮೆ ಆದಾಗ ನಮ್ಮ ನಮ್ಮ ಕ್ರಿಕೆಟ್ ಅವ್ನ ವಾಲಿಬಾಲ್ ಅವ್ನು ಕರ್ಕೋಬೇಕು ಯಾಕಂದ್ರೆ ಮೈ ಗಟ್ಟಿಯಾಗಿ ಒಂದು ಏಟಗ ಅವ್ನು ಸ್ವಲ್ಪ ಬಿಡ್ತಾನೆ ಅಷ್ಟು ಪವರ್ ಇರ್ತದೆ ಕ್ರಿಕೆಟ್ ಆಟಗಾರರಿಗೆ ವಾಲಿಬಾಲ್ ಆಟಗಾರರಿಗೆ ಆದ್ರಿಂದ ಇದು ಯಾವ್ದು ಗಲಾಟೆ ಆಗೋ ಬೇಡ ಯಾರು ಸಾಯಿಸೋದು ಬೇಡ ಎಲ್ಲರೂ ಚೆನ್ನಾಗಿರೋಣ ಪ್ರೀತಿ ವಿಶ್ವಾಸ ನಂಬಿಕೆಯನ್ನ ಗಳಿಸೋಣ ಆದ್ರಿಂದ ಇವತ್ತು ನಾನು ಸಾಹಿಬರ ಬಗ್ಗೆ ಹೆಚ್ಚಾಗಿ ಮಾತಾಡ್ಬಿಟ್ಟೆ ದಯವಿಟ್ಟು ಏನಾದರೂ ಇದರಲ್ಲಿ ಹೆಚ್ಚು ಕಡಿಮೆ ಮಾತಾಡಿದ್ರೆ ದಯವಿಟ್ಟು ಸೀಸನ್ ಟು ಹತ್ರ ಅತಿ ಶೀಘ್ರದಲ್ಲೇ ಅತಿ ಶೀಘ್ರದಲ್ಲೇ ನಾವು ಮತ್ತೆ ಟೂರ್ನಮೆಂಟ್ ನ ಆಯೋಜನೆ ಮಾಡ್ತೇವೆ ಅದಕ್ಕೆ ಸಾಹೇಬರ ಸಹಕಾರ ಮುಳುಬಾಗಿಲ್ ತಾಲೂಕಿನ ಎಲ್ಲಾ ಯುವಕರ ಸಹಕಾರ ಎಲ್ಲ ಇವು ಇವು ಮುಖಂಡರ ಸಹಕಾರ ನೀವೆಲ್ಲರೂ ಕೂಡ ಸಾಥ್ ಕೊಟ್ಟು ನಮ್ಮ ಮುಳಬಾಗಿಲು ಹೆಸರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಯಾಕಂದ್ರೆ ದೇವರ ನಾಡು ದೇವಸ್ಥಾನಗಳ ನಾಡು ನಮ್ಮ ಮುಳಬಾಗಿಲು ಮೂಡಲ ಬಾಗಿಲು ದೇವರಾಣಿಗೂ ಕೂಡ ಇಲ್ಲಲ್ಲಿ ಹುಟ್ಟಿ ಬೆಳೆದಿರುವಂತಹ ಎಲ್ಲರೂ ಅವೆಲ್ಲರೂ ಕೂಡ ಧನ್ಯರು ಆ ಭಗವಂತ ನಾಶವಾದ ಎಲ್ಲರಿಗೂ ಇರಲಿ ಈ ಕ್ರಿಕೆಟ್ ಅಲ್ಲಿ ಸೋಲು ಗೆಲುವು ಸಹಜ ಗೆದ್ದಿರೋರ್ಗೆ ಆ ಭಗವಂತ ಇನ್ನು ಮುಂದಿನ ಸ್ಥಾನವನ್ನು ಕೊಳ್ಳಿ ಸೋತಿರೋರು ಇನ್ನು ಮುಂದಿನ ಸ್ಥಾನಕ್ಕೆ ಹೋಗ್ಲಿ ಅನ್ನೋ ನನ್ನ ಭಾವನಾ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟ ತಮಗೆಲ್ಲರಿಗೂ ಕೂಡ ಒಲ್ಸುತ್ತಾ ನೀ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ